C M ಅವರೇ ಸಿ ಎಂ ಅವರೇ ಹೇಳ್ತಾರೆ.
ಯಾರು ಯಾರು ಅವ್ರಿಗೇನಾದ್ರೂ ಮಾಹಿತಿ ಸಿಕ್ಕಿರ್ಬೇಕಲ್ಲ. ಒಬ್ಬರು ಮುಖ್ಯ ವ್ಯಕ್ತಿಗಳಾಗಿ, ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳಿರ್ತಾರಂದರೆ ಅವ್ರಿಗೇನಾದ್ರು ಆಧಾರ ಇರಬೇಕಲ್ಲ, ಆಧಾರ ಇದ್ದಾಗ ಹೇಳಿರ್ತಾರೆ.
ಐವತ್ತು ಶಾಸಕರಿಗೆ ಐವತ್ತು ಐವತ್ತು ಕೋಟಿ ಹಿಂಗೆ ಹೇಳಿದಾರೆ.
ಒಬ್ಬ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿ ಐವತ್ತು ಶಾಸಕರಿಗೆ ಕೊಡ್ತಾರಂತ ಹೇಳಿದಾರೆ.
ಅವರು ಐವತ್ತು ಐವತ್ತು ಕೋಟಿ ಕೊಡಲಿ, ನೂರು ಕೋಟಿ ಕೊಡಲಿ, ಮಾರಾಟಕ್ಕೆ ಯಾರೂ ಇಲ್ಲ. ಇಲ್ಲಿ ಮಾರಾಟ ಆಗೋರು ಎಮ್ ಎಲ್ ಎಮ್ ಎಲ್ಗಳಿಲ್ಲ. ಅವ್ರು ಎಷ್ಟೇ ಡಿಮಾಂಡ್ ಮಾಡಲಿ, ನಮ್ಮ ಶಾಸಕರು ಯಾರೂ ಕೂಡ ಮಾರಾಟಕ್ಕೆ ಇಲ್ಲ. ಸ್ವಾಭಿಮಾನದಿಂದ ಇದ್ದಾರೆ, ಎಲ್ಲರೂ ಸ್ವಾಭಿಮಾನದಿಂದ ಇರ್ತಾರೆ.
ಸಿ ಎಂ ಅವರೇ ಸಿ ಎಂ ಅವರೇ ಹೇಳ್ತಾರೆ.
ಯಾರು ಯಾರು ಅವ್ರಿಗೇನಾದ್ರೂ ಮಾಹಿತಿ ಸಿಕ್ಕಿರ್ಬೇಕಲ್ಲ. ಒಬ್ಬರು ಮುಖ್ಯ ವ್ಯಕ್ತಿಗಳಾಗಿ, ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳಿರ್ತಾರಂದರೆ ಅವ್ರಿಗೇನಾದ್ರು ಆಧಾರ ಇರಬೇಕಲ್ಲ, ಆಧಾರ ಇದ್ದಾಗ ಹೇಳಿರ್ತಾರೆ.
ಐವತ್ತು ಶಾಸಕರಿಗೆ ಐವತ್ತು ಐವತ್ತು ಕೋಟಿ ಹಿಂಗೆ ಹೇಳಿದಾರೆ.
ಒಬ್ಬ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿ ಐವತ್ತು ಶಾಸಕರಿಗೆ ಕೊಡ್ತಾರಂತ ಹೇಳಿದಾರೆ.
ಅವರು ಐವತ್ತು ಐವತ್ತು ಕೋಟಿ ಕೊಡಲಿ, ನೂರು ಕೋಟಿ ಕೊಡಲಿ, ಮಾರಾಟಕ್ಕೆ ಯಾರೂ ಇಲ್ಲ. ಇಲ್ಲಿ ಮಾರಾಟ ಆಗೋರು ಎಮ್ ಎಲ್ ಎಮ್ ಎಲ್ಗಳಿಲ್ಲ. ಅವ್ರು ಎಷ್ಟೇ ಡಿಮಾಂಡ್ ಮಾಡಲಿ, ನಮ್ಮ ಶಾಸಕರು ಯಾರೂ ಕೂಡ ಮಾರಾಟಕ್ಕೆ ಇಲ್ಲ. ಸ್ವಾಭಿಮಾನದಿಂದ ಇದ್ದಾರೆ, ಎಲ್ಲರೂ ಸ್ವಾಭಿಮಾನದಿಂದ ಇರ್ತಾರೆ.